Ma'am, Kannada Bigg Boss ನೋಡ್ತೀರಾ?
ಹಾ ಸರ್, ನೋಡಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಆಬ್ವಿಯಸ್ಲಿ ಗಿಲ್ಲಿ.
ಆಲ್ಮೋಸ್ಟ್ ಗಿಲ್ಲಿ.
ಯಾ.
ಯಾಕೆ ಗಿಲ್ಲಿ ಇಷ್ಟ ಅಂತ?
ಲೈಕ್ ಅವ್ರು ಜೆನ್ಯೂನ್ ಆಗಿ ಆಡ್ತಾರೆ, ಒಳ್ಗೊಂದು ಹೊರ್ಗೊಂದು ಇಟ್ಕೊಂಡು ಮಾತಾಡಲ್ಲ, ಏನೇ ಮಾತಾಡಿದ್ರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಸೊ ಅವರೇ.
ಹಾಗಾಗಿ ಗಿಲ್ಲಿ. ಓಕೆ, ಗಿಲ್ಲಿ ಕಾಂಪಿಟೇಟರ್ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಇದಾರೆ, ಖಂಡಿತ ಅವರೇ ಇರೋದು.
ಓಕೆ, ಈಗ ಗಿಲ್ಲಿಗೆ ಕಾಂಪಿಟೇಟರ್ ಇಲ್ಲ ಅಂತೀರಾ?
ಕಾಂಪಿಟೇಟರ್ ಇಲ್ಲ ಸರ್.
ಇಲ್ಲ. ಈ ಸರಿ ಒನ್ ಮ್ಯಾನ್ ಶೋನಾ ಬಿಗ್ ಬಾಸ್ ಅಷ್ಟೇ. Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ಆಗ್ಬೇಕು.
ಗಿಲ್ಲಿ.
ಹಾ.
ಆಲ್ಮೋಸ್ಟ್ ಎಲ್ಲ ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಯಾಕೆ ಅಂತ?
ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾರೆ, ಮೋಸ ಮಾಡಲ್ಲ ಯಾರಿಗೂ, ಕಾಮಿಡಿನ ಚೆನ್ನಾಗೆಲ್ಲ ಮಾಡ್ತಿದ್ದಾರೆ, ಸೊ ಗಿಲ್ಲಿನೇ ಆಗ್ಬೇಕು.
ಗಿಲ್ಲಿನೇ ಆಗ್ಬೇಕು. ಗಿಲ್ಲಿ ಜೊತೆ ಕಾಂಪಿಟೇಟರ್ ಯಾರು ಅಂತೀರಾ?
ರಘು.
ರಘು.
ಹಾ.
ಅವ್ರಿಬ್ಬರದು ಒಂದು ಮೋಟು ಪತ್ಲು ಜೋಡಿ ಇರುತ್ತಲ್ಲ, ಹೇಗೆ?
ಹೌದು, ಚೆನ್ನಾಗಿರುತ್ತೆ. ಓದ್ಸು 10 ಸೀಸನ್ ಅಲ್ಲಿ ಸಂತು ಪಂತು ಇದ್ರೆ ಇವಾಗ ಅವ್ರಿಬ್ರು ಇದಾರೆ, ಚೆನ್ನಾಗ್ ಆಡ್ಲಿ ಅವ್ರಿಬ್ರಲ್ಲಿ ಯಾರಾದ್ರೂ ಗೆಲ್ಲಿ, ಬಟ್ ಗಿಲ್ಲಿ ಗೆಲ್ಬೇಕು.
ಸಂತು ಪಂತು. ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ನಿನ್ನೆ ಎಪಿಸೋಡ್ ನೋಡ್ದೆ. ಹಾ, 10 ಸೀಸನ್ ಅವ್ರು ಬಂದಿದ್ರು, ಚೆನ್ನಾಗಿತ್ತು.
ಹೇಗಿತ್ತು ಅಂತ? ಓಕೆ, ಈಗ ಫುಲ್ ರೋಸ್ಟ್ ಮಾಡ್ತಿದ್ದಾರೆ ರಜತ್ಗೆ ಮತ್ತೆ ಉಗ್ರ ಮಂಜುಗೆ ಅಂತಿದ್ದಾರೆ, ಏನಂತೀರಾ?
ಹಾ. ಹೌದು. ಹಾ, ಹೌದು, ಗಿಲ್ಲಿಗ್ ರೋಸ್ಟ್ ಮಾಡಿದ್ರು, ಬಟ್ it's okay, ಗಿಲ್ಲಿನ ಗೆಲ್ಲೋದು.
ಓಕೆ, ಈಗ 5 ಜನ ಸೇರ್ಕೊಂಡು ಗಿಲ್ಲಿಗೆ ರೇಗಿಸ್ತಾ ಇದ್ರು, ಗಿಲ್ಲಿ ಒಬ್ನೇ 5 ಜನಕ್ಕೂ ರೋಸ್ಟ್ ರೇಗ್.
ಹೌದು, ರೇಗ್ಸ್ಬೋದು, ಬಟ್ ರೇಗ್ಸಿಲ್ಲ ಅವ್ನು ಪಾಪ. ಹೌದು.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಅಂದ್ರೆ ಗಿಲ್ಲಿ, ಗಿಲ್ಲಿ ಅಂದ್ರೆ ಅಶ್ವಿನಿ ಗೌಡನ?
ಅಶ್ವಿನಿ ಗೌಡ ಇಲ್ಲ, ಗಿಲ್ಲಿ ಅಶ್ವಿನಿ ಗೌಡ ಇದ್ರು ಆಡ್ತಾನೆ, ಇಲ್ಲ ಅಂದ್ರೂ ಆಡ್ತಾನೆ, ಬಟ್ ಜನಕ್ ಆತರ ಪೋಟ್ರಿ ಆಗ್ತಿದೆ ಅಷ್ಟೇ. ಗಿಲ್ಲಿ ಯಾರಿದ್ರು ಆಡ್ತಾನೆ.
Okay okay, Gilli one man show ಅಂತೀರಾ ಈ ಬಿಗ್ ಬಾಸ್ ಅಲ್ಲಿ?
ಹೌದು. ಹಾ.
Okay, thank you bro. Kannada Bigg Boss ನೋಡ್ತೀರಾ?
Yes bro.
Okay, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಗಿಲ್ಲಿ ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿನೇ ಅಂತ?
ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ ಸಾರ್ಗ ಸೊಪ್ಪು, ನೀ ಮಾಡಿದೆಲ್ಲ ತಪ್ಪು.
ಓಕೆ,
ಗಿಲ್ಲಿ ಒಬ್ಬ ಚೆನ್ನಾಗ್ ಆಡ್ತಿದ್ದಾನೆ ಬ್ರೋ. ಆದ್ರೆ ಅವನ್ನ ಏನ್ ಮಾಡ್ತಿದ್ದಾರೆ ಅಂದ್ರೆ ಎಲ್ಲ ಇದ್ ಫೇವರಿಸಮ್ ಮಾಡಿ ಆಚೆ ಹಾಕೋಣ ಅಂತ ಡಿಸೈಡ್ ಮಾಡಿದ್ದಾರೆ.
ತುಳಿತಿದ್ದಾರೆ ಅಂತೀರಾ? ಓಕೆ,
ಅದೇ ಗಿಲ್ಲಿ ವಿನ್ ಆದ್ರೆ ಹಳ್ಳಿ ಹುಡುಗ ವಿನ್ ಆದಂಗೆ ಬ್ರೋ.
ಅಂದ್ರೆ ಆಲ್ಮೋಸ್ಟ್ ಗಿಲ್ಲಿಂದನೇ ಬಿಗ್ ಬಾಸ್ ಅಂತೀರಾ?
ಎಸ್, ಗಿಲ್ಲಿಂದಾನೇ ಬಿಗ್ ಬಾಸ್, ಗಿಲ್ಲಿಂದಾನೇ TRP show.
ಹೌದು. ಈಗ ನಿನ್ನೆ ಎಪಿಸೋಡ್ ನೋಡಿದ್ರ? ಎಲ್ಲರಿಗೂ ರೋಸ್ಟ್ ಮಾಡ್ಬಿಟ್ರು, ಹೇಗಿತ್ತು?
ನೋಡ್ತಿ ಬ್ರೋ. ಆದ್ರೆ ಅವ್ನ್ ಲಿಮಿಟ್ ದಾಟ್ಬಾರ್ದಾಗಿತ್ತು, ಲಿಮಿಟ್ ದಾಟ್ದ ಅದು ಓಕೆ, 2 ಪಾಯಿಂಟ್.
ಹಾ,
ಮಿಕ್ಕಿದೆಲ್ಲ ಅವನು ಹುಲಿ ತರ ಆಡ್ತಿದ್ದಾನೆ, ಹಂಗೆ ಆಡ್ಕೊಂಡು ಹೋಗ್ಲಿ ಅನ್ಬಿಡಿ bro.
okay, thank you bro. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವ್ರ ಕಾಮಿಡಿ ಇಷ್ಟ, ಅವ್ರ ಸೀರಿಯಸ್ನೆಸ್ ಇಷ್ಟ.
ಓಕೆ
ಬಟ್ ಅವರು ಓಕೆ.
ಓಕೆ, ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಕಾಂಪಿಟೇಟರ್ ಆದ್ರೆ ರಘು.
ರಘು. ನೀವೇನಾದ್ರೂ ಬಿಗ್ ಬಾಸ್ ಅಲ್ಲಿ ಹೋದ್ರೆ ಹೆಂಗಿರುತ್ತೆ?
ನಾನ್ ಬಿಗ್ ಬಾಸ್ ಹೋಗೋದೇ ಇಲ್ಲ, ನಮಗ್ ಬೇಡ, ಜಾಲಿ ಆಗಿದ್ದೀವಿ, ಜಾಲಿ.
ಯಾಕೆ ಬೇಡ? ಬರೀ ಬಿಗ್ ಬಾಸ್. ಓಕೆ, ಇದು ಮತ್ತೆ ರಘುದು ಒಂದು ಕಾಂಬಿನೇಷನ್ ಇರುತ್ತಲ್ಲ, ಹೇಗಿರುತ್ತೆ?
ಹಾ, ಮೋಟು ಪತ್ಲು
ಮೋಟು ಪತ್ಲು ಚೆನ್ನಾಗಿರುತ್ತಲ್ಲ?
ಚೆನ್ನಾಗಿರುತ್ತೆ.
ಓಕೆ, ಈಗ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಎಲ್ರು ಚೆನ್ನಾಗ್ ಆಡ್ತಾರೆ, ಬಟ್ ಡಿಪೆಂಡ್ಸ್ ಅಪಾನ್ ಅವ್ರ ಗೇಮ್ಸ್. ಅವ್ರ ಏನ್ ಗೇಮ್ಸ್ ಕೊಡ್ತಾರೆ ಅದ್ರ ಮೇಲೆ ಒಬ್ಬೊಬ್ರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಆಡಲ್ಲ.
ಓಕೆ, ಈಗ ಗಿಲ್ಲಿಯಿಂದನೇ ಕಾವ್ಯ ಬಿಗ್ ಬಾಸ್ ಅಲ್ಲಿ ಇರೋದಾ?
ಹಂಗೇನಿಲ್ಲ, ಎಲ್ಲರೂ ಅವ್ರವ್ರ ಸ್ಟ್ರೆಂತ್ ಮೇಲೆ ಇರೋದು.
ಅವರಷ್ಟೇ ಮೇಲೆ. Thank you bro. Kannada Bigg Boss ನೋಡ್ತಿದ್ದೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿ ಆಗ್ಬೋದು ಅಣ್ಣ.
ಗಿಲ್ಲಿ. ಬ್ರೋ, ಆಲ್ಮೋಸ್ಟ್ ಎಲ್ಲ ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆಗೆ ಗಿಲ್ಲಿ ಅಂದ್ರೆ ಯಾರಿಗೂ ಆಗ್ತಾ ಇಲ್ಲ ಅಂತ ಏನಂತೀರಾ?
ನೆನ್ನೆ ನೋಡಿದ್ರ ಫುಲ್ಲು ಖುಷಿ ಆಯ್ತಾ? ನಂಗೂ ಖುಷಿ ಆಯ್ತು.
ಓಕೆ,
ಚೆನ್ನಾಗಿ ಮಾತಾಡ್ದ ನೆನ್ನೆ. ರಜತಕ್ಕೆ ತೆಗೋರ್ಸ್ಬಿಟ್ಟ, ತುಂಬಾ ಖುಷಿ ಆಯ್ತು ನನಗೆ.
ಅಂದ್ರೆ ರಜತ್ ಅವರು ಅವ್ರ ಸೀಸನ್ ಅಲ್ಲಿ ಏನೇ ಮಾಡಿರ್ಬೋದು, ಬಟ್ ಈ ಸೀಸನ್ ಅಲ್ಲಿ ಏನು ಮಾಡಕ್ಕಾಗಲ್ಲ ಅಂತೀರಾ?
ಬ್ರೋ ನೋಡಿ, ಅವರು ಹೋದ್ ಸೀಸನ್ ಅವ್ರು ಬಂದು ಕೌಂಟ್ರ್ ಕೊಡ್ಬೇಕು, ಗಿಲ್ಲಿ ಬಂದು ಕೌಂಟ್ರ್ ಕೊಟ್ಬಿಟ್ಟ.
ಹೌದು
ನೋಡಿದ್ರೆ ನೀವು, ಗಿಲ್ಲಿ ಸೀನಿಯರ್, ಅವ್ರು ಜೂನಿಯರ್, ಹಂಗೆ ಆಯ್ತು.
ಹೌದು. ಅಂದ್ರೆ ಗಿಲ್ಲಿ ಮುಂದೆ ಯಾರು ಕೂಡ ನಡೆಯಲ್ಲ ಅಂತೀರಾ?
ಕರೆಕ್ಟ್ ಅಲ್ಲ? ನಡೆಯಲ್ಲ ನಡೆಯಲ್ಲ.
ಓಕೆ, ರೋಸ್ಟ್ ಮಾಡೋದ್ರಲ್ಲಿ ನಂಬರ್ 1 ಅಂತೀರಾ ಗಿಲ್ಲಿ?
ಹೌದೌದು ಬ್ರೋ, ನಾನು 3 ವರ್ಷ ಆಯ್ತು ಅವ್ನು ಫಾಲೋ ಮಾಡ್ತಾ ಇರೋದು. ಬಿಗ್ ಬಾಸ್ ಇಂದ ಅಲ್ಲ, ಫಸ್ಟ್ ಇಂದಾನೇ ನೋಡ್ತಾ ಇದ್ದೀನಿ ಗಿಲ್ಲಿನ ನಾನು.
ಓಕೆ
ಅವನು ಡ್ಯಾನ್ಸ್ ಕರ್ನಾಟಕ ಅಲ್ಲಿ ಅಲ್ಲಿಂದ ನೋಡ್ಕೊಬರ್ತಾ ಇದ್ದೀನಿ.
ಓಕೆ, ಅಂದ್ರೆ ಆಲ್ಮೋಸ್ಟ್ ಈ ಸರಿ ಒನ್ ಮ್ಯಾನ್ ಶೋ ಅಂತ ಹೇಳ್ತಿದಾರೆಲ್ಲ ಬಿಗ್ ಬಾಸ್ ಗಿಲ್ಲಿಂದಾನೆ ಅಂತ.
ದೊಡ್ಡ ಫ್ಯಾನ್ ನಾನು. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾ ಇದ್ದೀನಿ. ಹೌದು, ಹೇಳಕ್ಕಾಗಲ್ಲ ಬ್ರೋ, ಯಾವ ಟೈಮಲ್ಲಿ ಏನಾಗುತ್ತಂತ. ಅವನು ಮತ್ತೆ ಉಲ್ಟಾ ಬಿಟ್ಬಿಟ್ರೆ ಅದನ್ನ ನಿನ್ನೆ ಎರಡು ಮಾತು ತಪ್ಪು ಮಾತಾಡ್ಬಿಟ್ಟವನೆ, ಹೇಳಕ್ಕಾಗಲ್ಲ, ನೋಡೋಣ.
ಹೌದು ಹೌದು. ಓಕೆ, ಅಂದ್ರೆ ಗಿಲ್ಲಿ ಒಂದ್ ಸ್ವಲ್ಪ ಮಾತು ಕರೆಕ್ಟ್ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗಿರುತ್ತೆ. ಒಂದೆರಡು ಮಾತು ನಿನ್ನೆ ತಪ್ಪಾಗಿ ಬಂದ್ಬಿಡ್ತದು, ನೋಡ್ಬೇಕೇನಾಗುತ್ತೆ.
ಓಕೆ ಓಕೆ, ಅಂದ್ರೆ ಈಗ ಆಲ್ಮೋಸ್ಟ್ ಕಾವ್ಯ ಗಿಲ್ಲಿ ಜೊತೆಗೆ ಇರ್ತಾರಲ್ವಾ,
ಕಾವ್ಯ ಇರ್ತಾರೆ, ಇವಾಗ ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಆಗ್ತೈತೆ, ಅಷ್ಟಕ್ಕಷ್ಟೇ.
ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಓಕೆ, ಅಂದ್ರೆ ಗಿಲ್ಲಿನೇ ವಿನ್ನರ್ ಅಂತೀರಾ ಬ್ರೋ?
ನಾನು ಹೌದು bro.
100% Gilli. Thank you bro.
Okay.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಗಿಲ್ಲಿ ನಟ. ಅವನ್ ಜೆನ್ಯೂನ್ ಆಗಿದ್ದಾನೆ, ಮತ್ತೆ ಅವನ್ ಕಾಮಿಡೀಸ್ ತುಂಬಾ ಇಷ್ಟ. ಬಿಗ್ ಬಾಸ್ ಕಳೆ ಬಂದಿರೋದೇ ಗಿಲ್ಲಿಯಿಂದ.
ಗಿಲ್ಲಿಯಿಂದ ಆಲ್ಮೋಸ್ಟ್ ಗಿಲ್ಲಿಯಿಂದಾನೇ ಬಿಗ್ ಬಾಸ್ ನೋಡ್ತಿದಾರಾ ಜನ?
ಹಾ, ಹೌದು.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಅಶು ಅಕ್ಕ, ಅಶ್ವಿನಿ ಮೇಡಮ್. ಅಶ್ವಿನಿ ಮೇಡಮ್ ಅವರೇ.
ಅಶ್ವಿನಿ ಮೇಡಮ್ ಅವ್ರಿಗೆ. ಅಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಬೇಕು ಬೇಕು ಅಂತವ್ರೆ,
ರೆಸ್ಪೆಕ್ಟ್ ಅವರು ಆಕ್ಚುಲಿ ಆಚೆಗಡೆ ಇದ್ದಾಗ ಜಾಸ್ತಿನೇ ರೆಸ್ಪೆಕ್ಟ್ ಇತ್ತು. ಒಳಗಡೆ ಹೋಗಿ ನನಗ್ ರೆಸ್ಪೆಕ್ಟ್ ಕೊಡಿ ರೆಸ್ಪೆಕ್ಟ್ ಕೊಡಿ ಅನ್ಬಿಟ್ಟು ಎಲ್ಲೋ ರೆಸ್ಪೆಕ್ಟ್ ನ ಕಳ್ಕೊಂಡ್ರು ಅಂತ ಅನ್ಸುತ್ತೆ.
ಅವರೇ ಕಳ್ಕೊತಿದಾರ ಅಂತೀರಾ?
ಹೌದು.
ಓಕೆ, ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಈಗ ರಘುವಣ್ಣ ಅವ್ರದ್ದು ಮೋಟು ಪತ್ಲು ಒಂದು ಕಾಂಬಿನೇಷನ್ ಇರ್ತಲ್ಲ, ಹೇಗಿರುತ್ತೆ?
ರಘು ಅಣ್ಣ. ಅವ್ರ ನೋಡಕ್ ಮೋಟು ಪತ್ಲು ತರಾನೇ ಇದಾರೆ.
ಓಕೆ, ಸೀಸನ್ 10 ಅಲ್ಲಿ ಸಂತು ಪಂತು ಅಂತ ಇದ್ರಲ್ವಾ, ಅದೇ ತರನಾ ಇವರು?
ಹಾ ಹಾ, ಇಲ್ಲ, ಇವ್ರು ಹನುಮಂತು ಮತ್ತೆ ಧನು ತರ.
ಧನು, ಹನುಮಂತ ಧನುಧರ. ಓಕೆ, ಈಗ ಆಲ್ಮೋಸ್ಟ್ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ, ಬಟ್ ಏನಾಗ್ತಿದೆ ಬಿಗ್ ಬಾಸ್ ಮನೆಯಲ್ಲಿ, ಬಿಗ್ ಬಾಸ್ ಮನೆ ಒಳಗಡೆಗೆ ಗಿಲ್ಲಿ ಅಂದ್ರೆ ಯಾರಿಗೂ ಆಗ್ತಾ ಇಲ್ಲ, ಏನಂತೀರಾ?
ಹಾ ಹಾ, ಒಳ್ಳೆಯವ್ರ ಕಂಡ್ರೆ ಯಾರಿಗೂ ಆಗಲ್ಲ.
ಓಕೆ, ಅಷ್ಟೇ ಅಂತೀರಾ?
ಇದು ನಿಜ ಜಗತ್ತಲ್ಲೂ ಅದೇ ನಡೀತಿರೋದು, ಒಳಗಡೆನೂ ಅದೇ ನಡೀತಿರೋದು.
ಓಕೆ, ಈಗ ಧನು ಬಂದ್ಬಿಟ್ಟು ಕಾವ್ಯ ಹತ್ರ ಏನೇನೋ ಹೇಳ್ತಾ ಇರ್ತಾರೆ ಗಿಲ್ಲಿ ಬಗ್ಗೆ, ಏನಂತೀರಾ ಅದಕ್ಕೆ?
ಕಾವ್ಯ ಅವಳ ಸ್ವಂತ, ಸಾರಿ, ಅವ್ರ ಸ್ವಂತ ಬುದ್ಧಿ ಉಪಯೋಗಿಸಿದ್ರೆ ಗಿಲ್ಲಿ ಜೊತೆ ಫೈನಲ್ಸ್ ವರ್ಗೂ ಬರ್ತಾರೆ, ಇಲ್ಲ ಅಂದ್ರೆ ಅರ್ಧದಲ್ಲೇ ಹೋಗ್ತಾರೆ ಅಂತ ಅನ್ಕೋತೀನಿ.
ಅಂದ್ರೆ
ಅವರಿಬ್ರು ಪೇರ್ ಚೆನ್ನಾಗಿದೆ, ಅವ್ರೆಷ್ಟ್ ಜೆನ್ಯೂನ್ ಆಗಿದ್ದಾರೆ ಅನ್ನೋದು ಅವ್ರ ಆಡೋದ್ರಲ್ಲಿ ನೋಡ್ಬೇಕು.
Thank you.
By, ನಂಗೆ ಎಕ್ಸಾಮ್ ಇದೆ, ಆಲ್ the best ಹೇಳಿ.
All the best. Bigg Boss ನೋಡ್ತಿದ್ರಾ?
ಹಾ, ನೋಡ್ತಿದ್ದೀವಿ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಗಿಲ್ಲಿ ಕಾಮಿಡಿ ಮಾಡಿ ಚೆನ್ನಾಗ್ ಆಟ ಆಡ್ತಾರೆ, ಅದಕ್ಕೆ.
ಅದಕ್ಕೆನಾ?
ಹಾ.
ಅಂದ್ರೆ ಟಾಪ್ 2 ಅಲ್ಲಿ ಯಾರ್ಯಾರು ಇರ್ಬೋದು?
ಗಿಲ್ಲಿ ಮತ್ತೆ ಧನುಷ್ ಇರ್ಬೋದು.
ಧನುಷ್ ಚೆನ್ನಾಗಿ ಆಟ ಆಡ್ತಿದಾರೆ ಅಂತೀರಾ ಅವರು?
ಹಾ, ಆಡ್ತಿದ್ದಾರೆ.
ಗಿಲ್ಲಿನೇ ವಿನ್ನರಾ?
ಹಾ, ಗಿಲ್ಲಿನೇ winner.
Okay, thank you. Okay ma'am, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿದೆ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಹೌದು. ಲಾಯಲಿಟಿ, ಫನಿಯೆಸ್ಟ್ ಗೈ.
ಓಕೆ,
ಸೊ
ಅಂದ್ರೆ ಅವ್ರದ್ದು ಕಾಮಿಡಿ ಮಾಡೋದು ಇಷ್ಟ ಆಗುತ್ತಾ?
ತುಂಬಾ.
ಟಾಸ್ಕ್ ಎಲ್ಲ ಆಡಲ್ಲ ಅಂತಾರಲ್ಲ, ಏನಂತೀರಾ? ಆ ಥರ ಇಲ್ಲ. ಓಕೆ, ಟಾಸ್ಕ್ ಆಡ್ತಾ ಇಲ್ಲ, ಚೆನ್ನಾಗಿ ಆಡ್ತಾರೆ.
ಕಾಸ್ಗೆ ಆಡ್ತಾರೆ, ಚೆನ್ನಾಗ್ ಆಡ್ತಾರೆ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ? ಯಾರಿಲ್ಲ. Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ? ಬೇರೆಯವರೆಲ್ಲ ಇದಾರಲ್ವಾ, ಯಾಕೆ ಗಿಲ್ಲಿ ಅಂತ?
ಗಿಲ್ಲಿ ಅಂದ್ರೆ ಅವನು ಕಾಮಿಡಿ ಮಾಡಿ ಎಲ್ಲಾನು ನಗಿಸ್ತಾನೆ, ಬೇರೆ ಯಾರು ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ.
ಅಂದ್ರೆ ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹ್ಮ್.
ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಅಂದ್ರೆ ಈಗ ಗೆಸ್ಟ್ಗಳಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಗಿಲ್ಲಿ ಅವರು ಅಂತ ರಜತ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ರು,
ಹೌದು ಹೌದು ಹೌದು, ನೋಡಿ.
ಏನಂತೀರಾ ಅದಕ್ಕೆ?
ಅವ್ರು ಹೇಳ್ರದ್ನೇ, ಅವ್ನ್ ಬಂದಿರೋದ್ನೇ ಅವ್ರು ಹೇಳಿರೋದು ಅಲ್ವಾ? ಅವನೇನ್ ಸುಳ್ ಸುಳ್ಳು ಹೇಳಿಲ್ಲ, ಕರೆಕ್ಟ್ ಆಗಿ ಅವ್ನ್ ಏನ್ ಮಾಡಿದಾನೆ ಅದನ್ನೇ ಹೇಳಿರೋದು.
ಅಂದ್ರೆ ಗಿಲ್ಲಿ ಫುಲ್ ರೋಸ್ಟ್ ಮಾಡ್ತಾನಂತೀರಾ ಎಲ್ಲರಿಗೂ?
ಹೌದು, ಅವನೇ ಈ ಸೀಸನ್ ವಿನ್ನರ್ ಅನ್ಸುತ್ತೆ.
ಅವನೇ ವಿನ್ನರ್ ಪಕ್ಕ.
ಪಕ್ಕ.
ಕಾಂಪಿಟೇಟರ್ ಯಾರು ಅಂತೀರಾ ಅವರಿಗೆ?
ಯಾರು ಇಲ್ಲ ಅನ್ಸುತ್ತೆ.
ಯಾರು ಇಲ್ಲ.
ಧನು ಈ ಸೀಸನ್ ಅಲ್ಲೇ ಹೋಗ್ತಾನೆ.
ಓಕೆ ಮ್ಯಾಮ್, ಹೇಳಿ, ಧನು ನನ್ನ ಫೇವ್ರೇಟು?
ಇಲ್ಲ, ಗಿಲ್ಲಿ.
ಗಿಲ್ಲಿ. ಧನು ಅವ್ರು ಬಂದ್ಬಿಟ್ಟು ಕಾವ್ಯ ಹತ್ರ ಕೂತ್ಕೊಂಡು ಗಿಲ್ಲಿ ಬಗ್ಗೆ ಹೇಳ್ತಾ ಇದ್ರು, ಗಿಲ್ಲಿ ಕರೆಕ್ಟ್ ಆಗಿ ಆಡಲ್ಲ ಹಾಗೆ ಹೀಗೆ ಅಂತ. ಏನಂತೀರಾ?
ಅದೆಲ್ಲ ಏನಿಲ್ಲ, ಗಿಲ್ಲಿ ಬಂದ್ಬಿಟ್ಟು ಇರೋದನ್ನ ಕಾಮಿಡಿಯಾಗಿ ಹೇಳ್ತಾನೆ. ಅಲ್ಲಿರೋರ್ ಬಂದ್ಬಿಟ್ಟು ಅದು ಸೀರಿಯಸ್ ಆಗಿ ತಗೊಳ್ತಾರೆ, ಅದು ಅಲ್ಲಿ ಮಿಸ್ಟೇಕ್ ಆಗುತ್ತೆ ಅಷ್ಟೇ.
ಓಕೆ, ಈ ಸೀಸನ್ ವಿನ್ನರ್ ಗಿಲ್ಲಿನ ಅಂತೀರಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಗಿಲ್ಲಿ ಅವನ್ ನಿಯತ್ತಾಗಿ ಆಡ್ತಿದ್ದಾನೆ, ಅದಕ್ಕೆ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಯಾರು?
ಅದ್ ಬಿಟ್ರೆ ಧನು. ಕಾಂಪಿಟೇಟರ್ ಧನು.
ಧನು. ಧನು ಹೇಗೆ ಆಟ ಆಡ್ತಿದ್ದಾರೆ ಅಂತೀರಾ?
ಧನು ತುಂಬಾ ಫೇರ್ ಆಗಿ ಆಟ ಆಡ್ತಿದ್ದಾನೆ. ಸ್ವಲ್ಪ ಬೇಕು ಅವನಿಗೆ ಬೂಸ್ಟ್ ಮಾಡೋದಕ್ಕೆ ಎನರ್ಜಿ ಬೇಕು. ಅದ್ ಬಿಟ್ರೆ ಎಲ್ಲ ಚೆನ್ನಾಗಿದೆ.
ಗಿಲ್ಲಿ ಅಂತಂದ್ರೆ ಒಂದು ರೋಸ್ಟ್ ಮಾಡ್ತಾನೆ ಬಿಗ್ ಬಾಸ್ ಮನೇಲಿ ಅಂತಾರೆ, ಏನಂತೀರಾ?
ರೋಸ್ಟ್ ಮಾಡೋದು ಕೆಟ್ಟವ್ರಿಗೆ ಮಾತ್ರನೇ, ಒಳ್ಳೆಯವ್ರಿಗೆ ಯಾವತ್ತೂ ರೋಸ್ಟ್ ಮಾಡಲ್ಲ. ಎಕ್ಸಾಂಪಲ್ ಕಾವ್ಯಗಾಗ್ಲಿ ರಘುಗಾಗಿರ್ಲಿ ಯಾರಿಗೂ ಮಾಡಲ್ಲ.
Okay, thank you ma'am.
Thank you.